Jammu Kashmir ಚಳಿಗಾಲ ಶುರುವಾಯಿತು ಅಂದ್ರೆ ಇಲ್ಲಿ ಮಂಜು ಬೀಳೋದು, ಭೂಕುಸಿತ ಸಂಭವಿಸಿ ರಸ್ತೆ ಬ್ಲಾಕ್ ಆಗೋದು ಕಾಮನ್. ಆದ್ರೂ ಅದು ಕೆಲವೊಮ್ಮೆ ವಾರಗಟ್ಟಲೆ. ಅದರಲ್ಲೂ Jammu ಮತ್ತು Srinagar ದ ಮಾರ್ಗ ಮಧ್ಯೆ ಈ ಸಮಸ್ಯೆ ತುಂಬಾ ಹೆಚ್ಚು. ಆದ್ರೀಗ ಈ ಮಾರ್ಗದಲ್ಲಿ ದೇಶದ ಹೆಮ್ಮೆಯ ಟನಲ್ ನಿರ್ಮಾಣವಾಗಿದೆ.
ಉದ್ದ ಬರೋಬ್ಬರಿ 9.28 ಕಿಲೋಮೀಟರ್. ವೆಚ್ಚ 2519 ಕೋಟಿ. ಲೇನ್ 2. ತೆಗೆದುಕೊಂಡ ಅವಧಿ 6 ವರ್ಷ. ಎಸ್, ಇದು ನಮ್ಮ ದೇಶದ ಅತಿ ಉದ್ದದ ರಸ್ತೆ ಸುರಂಗ ಮಾರ್ಗ. Jammu ಕಾಶ್ಮೀರದ ಉಧಂಪುರ್ನ ಚನಾನಿ ನಶ್ರಿ ನಡುವೆ ದೇಶದ ಈ ಅತಿ ದೊಡ್ಡ ರಸ್ತೆ ಟನಲ್ ನಿರ್ಮಾಣವಾಗಿದೆ. Jammu ಮತ್ತು Srinagar ದ ನಡುವೆ ನಿರ್ಮಾಣವಾಗಿರುವ ಈ ಟನಲ್ ನಿರ್ಮಾಣಕ್ಕೆ ಖರ್ಚಾಗಿರುವ ಹಣ ಬರೋಬ್ಬರಿ 2519 ಕೋಟಿ. ಈ ಟನಲ್ ಹಿಮಾಲಯದ ಮಧ್ಯೆ ಹಾದು ಹೋಗ್ತಾ ಇದ್ದು, ಇದರ ಉದ್ದ ಬರೋಬ್ಬರಿ 9.28 ಕಿಲೋಮೀಟರ್. ಈ ರಸ್ತೆ ಸುರಂಗ ನಿರ್ಮಾಣದಿಂದಾಗಿ Jammu ಮತ್ತು Srinagar ಮಧ್ಯದ ದೂರ ಬರೋಬ್ಬರಿ 30 ಕಿಲೋಮೀಟರ್ನಷ್ಟು ಕಡಿಮೆಯಾಗಲಿದೆ. ಏಪ್ರಿಲ್ 2ರಂದು ಟನಲ್ ಲೋಕಾರ್ಪಣೆ. ಎಸ್, ದೇಶದ ಈ ಅತಿದೊಡ್ಡ ಟನಲ್ನ ಮುಂಬರುವ ಏಪ್ರಿಲ್ 2ರಂದು ಪ್ರಧಾನಿ ಮೋದಿ ಲೋಕಾರ್ಪಣೆ ಮಾಡಲಿದ್ದಾರೆ. ಅಂದಿನಿಂದ ಟನಲ್ ಸಾರ್ವಜನಿಕ ಸಂಚಾರಕ್ಕೆ ಮುಕ್ತವಾಗಲಿದೆ. ಇನ್ನು ಈ ಟನಲ್ನ ಸ್ಪೆಷಾಲಿಟಿ ಏನು ಅಂತ ನೋಡುವುದಾದ್ರೆ, ಇದಕ್ಕೆ ಇಂಟಿಗ್ರೇಟೆಡ್ ಟನಲ್ ಕಂಟ್ರೋಲಿಂಗ್ ಸಿಸ್ಟಮ್ ಅಳವಡಿಸಲಾಗಿದೆ. ಸುರಂಗದೊಳಗಿನ ವೆಂಟಿಲೇಷನ್ನ ಇದು ಆಟೋಮೆಟಿಕ್ ನಿಯಂತ್ರಣ ಮಾಡುತ್ತೆ. ಅಲ್ಲದೆ ಆಟೋಮೆಟಿಕ್ ಫೈರ್ ಕಂಟ್ರೋಲ್ ಮತ್ತು ಸಂವಹನ ವ್ಯವಸ್ಥೆಯನ್ನು ಮಾಡಲಾಗಿದೆ. ಇದಲ್ಲದೆ ಟನಲ್ ಉದ್ದಕ್ಕೂ ಕ್ಯಾಮೆರಾ ಕಣ್ಗಾವಲು ಇರಲಿದೆ. ಅಂದ್ಹಾಗೆ ಈ ಟನಲ್ ಜನರಿಗೆ ಚಳಿಗಾಲದಲ್ಲಂತೂ ದೊಡ್ಡ ವರದಾನವಿದ್ದಂತೆ. ಚಳಿಗಾಲ ಶುರುವಾಗ್ತಾ ಇದ್ದಂತೆ Jammu ಮತ್ತು ಕಾಶ್ಮೀರದಲ್ಲಿ ಹಿಮಪಾತ, ಭೂಕುಸಿತ ಆರಂಭವಾಗುತ್ತೆ. ಈ ಸಂದರ್ಭದಲ್ಲೆಲ್ಲ ರಸ್ತೆ ಬ್ಲಾಕ್ ಆಗಿ ಸಂಚಾರ ವಾರಗಟ್ಟಲೆ ಜಾಮ್ ಆಗುವುದು ಇದೆ. ಇನ್ಮುಂದೆ ಆ ಸಮಸ್ಯೆ ಇರಲ್ಲ ಅಂತ ಜನ ಖುಷಿಯಾಗಿದ್ದಾರೆ. Bureau report, TV9.